ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಾಹಿತ್ಯದ ಸನ್ಯಾಸಿ ಮಾತಾಡ್ತಾ ಇದ್ದೀನಿ. ಹೆಂಗೆ ಬದುಕಿದಾರೆ ಆ ಮನುಷ್ಯ, ಹೆಂಗೆ ಬದುಕಿದ್ರಿ, ಬೆರೆತು ಹೋಗ್ಬಿಟ್ಟ. ಹುಟ್ಟಿದ ಕೂಸಿಂದ ಹಿಡಿದು ಹಣ್ಣಣ್ಣ ಮುದುಕಾಗಿ ವಯೋವೃದ್ಧರು ನಾಳೆ ನಾಳೆ ಸಾಯ್ತಾರ ಅನ್ನೋ ವಯೋವೃದ್ಧರ ಮನುಷ್ಯನ ಒಳಗೂ ಕೂಡ ಬೆರೆತು ಹೋಗ್ಬಿಟ್ಟಾರೆ. ಹಿರಿಯರು, ಕಿರಿಯರು, ದೊಡ್ಡವರು, ಯುವಕರು, ತರುಣರು ಎಲ್ಲರ ಮನುಷ್ಯನೊಳಗೂ ಬೆರೆತು ಹೋಗ್ಬಿಟ್ಟಾರೆ. ಅಂಥ ಮನುಷ್ಯ ರೀ, ಎಂಥ ಮನುಷ್ಯ ರೀ. ಹೆಮ್ಮೆ ಪಡ್ಬೇಕ್ರಿ, ಹೆಮ್ಮೆ ಪಡ್ಬೇಕು. ಅಂಥ ಮನುಷ್ಯನಿಗೆ ನಾನು ಅಭಿಮಾನಿ ಆಗಿನಲ್ಲ ಅನ್ನಕ್ಕೆ ಹೆಮ್ಮೆ ಪಡ್ಬೇಕು ಬಿಡ್ರಿ. ಎಡಗೈಯಿಂದ ಕೊಟ್ಟಿದ್ದು ಬಲಗೈಗೆ ಗೊತ್ತಾಗ್ತಾ ಇರ್ಲಿಲ್ಲ ರೀ ಅಂಥ ಮನುಷ್ಯ. ಸಚ್ ವಂಡರ್ಫುಲ್ ಪರ್ಸನ್. ಅಬ್ಬಬ್ಬಬ್ಬ. ಪ್ರತಿಯೊಬ್ಬ ಮನುಷ್ಯರು ಸತ್ತಿದ್ದಕ್ಕೆ ಬೈತಾರೆ ಅವಾಗ, ಯಾಕಾರ ಸತ್ತು ಬಿಟ್ಟಿ ನೀನು, ನೀನು ಬೇಕಂದ್ರೆ ಸತ್ತೇನೋ, ನಮ್ಮನ್ನು ನೋಯ್ಸಾಕ ಸತ್ತು ಹೋದೇನೋ ಅಂತ ಬೈತಾರ್ರಿ. ಅಂದ್ರೆ ಆ ಮಟ್ಟಕ್ಕೆ ಜನರ ಮನಸ್ಸಿನಾಗ ಬೆರೆತು ಹೋಗ್ಬಿಟ್ಟಾನ್ರಿ ಆ ಮನುಷ್ಯ. ಹಂಗೆ ಬದುಕ್ಬೇಕ್ರಿ ಬದುಕಿದ್ರೆ. ಹೆಮ್ಮೆ ಬರ್ತೈತ್ರಿ ನಿಜವಾಗ್ಲೂ. ಅಂತಹ ಹೀರೋಗೆ ನಾನು ಅಭಿಮಾನಿ ಅನ್ನಕ್ಕೆ ಹೆಮ್ಮೆ ಆಗ್ತೈತಿ ಬಿಡ್ರಿ. ಯಾರ್ರೀ ಹೀರೋ ಅಂದ್ರೆ? ಎಲ್ಲ ಇದ್ದು ಏನೂ ಇಲ್ದಂಗೆ ಬದುಕಿ ಹೋಗೋನ ಹೀರೋ ರೀ. ಎಲ್ಲ ಇದ್ದು ಏನೂ ಇಲ್ದಂಗೆ ಬದುಕಿ ಹೋಗ್ತಾನಲ್ಲ ಅವ ಹೀರೋ, ಅವ ನಾಯಕ, ಅವ ರೋಲ್ ಮಾಡಲ್ ಆಗಕ್ಕ ಲಾಯಕ್. ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ, ಆಕಾಶ ನೋಡದ ಕೈಯ ನಿನದು ಪ್ರೀತಿ ಹಂಚಿರುವ, ಜೊತೆಗಿರು ಎಂದು. ಛ, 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 ಛ. ಎಡಗೈಯಿಂದ ಕೊಟ್ಟಿದ್ದು ಬಲಗೈ ಗೊತ್ತಾಗ್ತಿರ್ಲಿಲ್ರಿ ಆ ಮನುಷ್ಯ. ಎಷ್ಟು ಸೇವೆ ಮಾಡ್ಯಾನ, ಎಷ್ಟು ದಾನ ಮಾಡ್ದ, ಎಷ್ಟು ಧರ್ಮ ಮಾಡ್ದ, ಒಂದಾರ ಹೊರಗೆ ಬಂತೇನ್ರಿ ಸತ್ತ ಮ್ಯಾಲ. ಆ ಮನುಷ್ಯ ಸತ್ತಾಗ ಅತ್ತಂತ ಮನುಷ್ಯನೇ ಇಲ್ಲ ಬಿಡ್ರಿ, ಅತ್ತಂತ ಮನುಷ್ಯ ಇಲ್ಲ, ಕಣ್ಣೀರು ಹಾಕದ ಜನನ ಇಲ್ಲ. ಸತ್ತು ಇಷ್ಟು ವರ್ಷ ಆದರೂ ಈಗಿನ ಜನಮಾನಕ್ಕೂ ಅವರು ಬದುಕಿರೋ ಆದರ್ಶ, ಅವರು ಬದುಕಿರೋ ನೀತಿ ರೀತಿ ಇವತ್ತಿಗೂ ಪ್ರಸ್ತುತವಾಗಿ ನಡೆಯಕಂತವು, ಇವತ್ತಿಗೂ ಪ್ರಸ್ತುತವಾಗಿ ಅವು. ಇವತ್ತು ಅವ ಬೇಕು, ಆ ನಡೆ ನುಡಿಗಳ ಬೇಕು, ಆ ಮನುಷ್ಯನ ನಡೆ ನುಡಿಗಳ ಬೇಕು, ಆ ಮನುಷ್ಯನ ಬದುಕ ಬೇಕು, ಆ ಮನುಷ್ಯನಂಗ ಬದುಕಬೇಕು ಅನ್ನಂಥ ಮಾತು ಎಲ್ಲರ ಕಡೆಯಿಂದ ಎಲ್ಲರ ಬಾಯಿಯಿಂದ ಕೇಳಿ ಬರಾಕತ್ತಾವು ಅಂದ್ರೆ ಹೆಂಗೆ ಬದುಕಿದಾರೆ ಆ ಮನುಷ್ಯ? ಏನಿರ್ಲಿಲ್ರಿ ಆ ಮನುಷ್ಯನ ಹತ್ರ, ಎಂಥ ಸ್ಟಾರ್ಡಮ್ ರೀ ಆ ಮನುಷ್ಯಂದು. ಅಪ್ಪ ಮನಸ್ಸು ಮಾಡಿ ಇಲೆಕ್ಷನ್ ನಿಂತಿದ್ರೆ ಈ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗೋಗಿರೋನು, ಮುಖ್ಯಮಂತ್ರಿ ಆಗೋಗಿರೋರು.
ಯಾರೂ ಮಾಡೋಕ್ಕಾಗದಿರೋ ಅಷ್ಟು ಸಿನಿಮಾ ಮಾಡಿ ಮುಗಿಸಿದಪ್ಪ. ಅಂಥ ಸ್ಟಾರ್ಡಮ್ ರೀ ಅದು. ಅಂಥ ಸ್ಟಾರ್ಡಮ್ ಇಟ್ಕೊಂಡು ಯಾವ ಕಾರ್ ನೋಡಿಲ್ರಿ ಆ ಮನುಷ್ಯ, ಯಾವ ದುಡ್ಡು ನೋಡಿಲ್ಲ, ಯಾವ ಬೆಲೆ ಬಾಳಲಾರದಂತಹ ಬಟ್ಟೆ ನಾವು ನೋಡಲಿಲ್ಲ, ಧರಿಸ್ಲಿಲ್ಲ. ಅಷ್ಟೆಲ್ಲ ಇದ್ದು ಏನೂ ಹಾಕ್ಲೇ ಇಲ್ಲ, ಏನು ಗೊತ್ತೇ ಇಲ್ಲ ಯಾರಿಗೂ. ಅದರ ಅತಿರೇಕದ ಒಂದು ವರ್ತನೆನ, ನನ್ನ ಹತ್ರ ಇಂಥ ಕಾರ್ ಐತಿ, ನನ್ನ ಹತ್ರ ಇಂಥ ಬಟ್ಟೆ ಅದಾವು, ನಮ್ಮಪ್ಪ ಹಿಂಗ, ನಾವು ಹಿಂಗ ಅಂತ ಎಲ್ಲಿ ತೋರಿಸ್ಕೊಂಡಾರಿ ಆ ಮನುಷ್ಯ? ಎಲ್ಲಿ ತೋರಿಸ್ಕೊಂಡಾರಿ? ಹ್ಯಾಟ್ಸಪ್ ರೀ. ನಿಜವಾಗ್ಲೂ ಬೆಳೆಯೋದು ದೊಡ್ಡದಲ್ರಿ, ಬೆಳೆಯೋದು ದೊಡ್ಡದಲ್ಲ, ಬೆಳೆದಿದ್ದನ್ನು ಉಳಿಸ್ಕೊಳ್ಳೋದೈತಲ್ಲ ಭಾಳ ದೊಡ್ಡದು ಅದು, ಭಾಳ ದೊಡ್ಡದು, ಭಾಳ ಕಷ್ಟಕರ ಅದು, ಭಾಳ ಕಷ್ಟಕರದ ಕೆಲಸ ಅದು. ಅಂಥವ್ರ ಅಭಿಮಾನಿ ಆಗಕ್ಕೆ ಪುಣ್ಯ ಮಾಡಿರ್ಬೇಕು, ಪುಣ್ಯ. ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಪ್ಪು, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ ಮಾತಾಡ್ತಾ ಇದ್ರೆ, ಅವ್ರ ಬಗ್ಗೆ ಮಾತಾಡಕ್ಕೆ ಹತ್ರ ಎಷ್ಟು ಮಾತಾಡಿದ್ರೂ ಕಡಿಮೆನ. 10ನೇ ವಯಸ್ಸಿನೊಳಗೆ ನ್ಯಾಷನಲ್ ಅವಾರ್ಡ್ ತಗೊಂಡ ಮನುಷ್ಯ, ನ್ಯಾಷನಲ್ ಅವಾರ್ಡ್ ತಗೊಂಡ ಮನುಷ್ಯ, ಅದ್ಭುತ ನಟ. ಎಲ್ರಿ ಸೊಕ್ಕು? ಆ ಮನುಷ್ಯನ ಮನಸ್ಸು ಬಗದು ಅಗದು ಬಗದು ತೆಗೆದು ನೋಡಿದ್ರು ಸೊಕ್ಕು, ಅಹಂಕಾರ ಸ್ವಲ್ಪ ಸಿಗ್ಲಿಲ್ಲ ರೀ, ಸ್ವಲ್ಪನೂ ಸಿಗ್ಲಿಲ್ಲ. ಬೇಕು ಅಂಥ ನಟರು, ಅಂಥ ವ್ಯಕ್ತಿತ್ವ ಉಳ್ಳವರು, ಅಂಥ ದೊಡ್ಡ ಮನುಷ್ಯರು ಈ ಕನ್ನಡ ಇಂಡಸ್ಟ್ರಿಗೆ ಬೇಕು. ಏನು ಇಲ್ಲ ಅಂದ್ರು ಎಲ್ಲ ಐತಿ ಅಂತೇಳಿ ಬಾಯಿ ಕೊಚ್ಕೊಳ್ಳೋರು ಏನದಾರಲ್ಲ, ಸಾಕು, ಹೋಗ್ಬಿಡ್ರಪ್ಪ ಯಪ್ಪ ಸ್ವಾಮಿ, ನೀವು ಕಣ್ಣಿಗೆ ಕಾಣದಂಗೆ ಹೋಗ್ಬಿಡ್ರಪ್ಪ ನಿಮ್ಮಂಥವ್ರು. ನಮಸ್ಕಾರ.